ಪರ್ಪಸ್ಲಿ ಅಲ್ಲಿ ನಂದೇಶ್ವರನ ಒಬ್ಬನೇ ಯಾಕೆ ಮಾಡಿದಾರೆ? ಉಳಿದ ಒಂದು ಹತ್ತು ಸಾವಿರ ನಮ್ಮಲ್ಲಿ ಇವು ಇದಾವಲ್ಲ ನೌಕರಸ್ಥರು, ಇವ್ರು ಒಬ್ಬನೇ ಯಾಕೆ ಮಾಡಿದರು? ಪರ್ಪಸ್ಲಿ ಲಕ್ಷ್ಮಣಕ್ಕೆ ತ್ರಾಸ ಕೊಡುವ ಸಲುವಾಗಿ, ಲಕ್ಷ್ಮಣ ಮಾನಸಿಕ ಮಾಡೋ ಸಲುವಾಗಿ ಇವನು ಮಾಡಿದ್ದು ಪರ್ಪಸ್ಲಿ ಮಾಡಿದಂತ ನಾನು ಇವತ್ತಿನ ದಿವಸ ಹೇಳ್ತೀನಿ ನಿಮ್ಗೆ, ಹೌದಿಲ್ಲ? ಆಮೇಲೆ ಅಧ್ಯಕ್ಷರೇ ನನ್ನ ಗಮನಕ್ಕೆ ತರಬೇಕಲ್ಲ, ಹಿಂಗೆ ಹಿಂಗೆ ಮಾಡಕ್ ಬಂದಿದ್ದೇನು, ಮಾಡ್ಬೇಕಾಗೈತಿ, ಇದು ಹೆಂಗೆ ಮಾಡುದ ನಮ್ಮ ಅಲ್ಲೆಲ್ಲ ನಾವು ನೋಡ್ರಿ, ಅವಿ ಅಧ್ಯಕ್ಷ ಬಿ ರಬ್ಬರ್ ಸ್ಟಾಂಪ್ ಅಲ್ಲೆಲ್ಲ ನಡೆದೈತಿ, ಎಲ್ಲ ಹೈಕಮಾಂಡ್ ಬೇರೆದವ್ರು ಇದಾರ ಅಲ್ಲಿ ಎಲ್ಲಾರು. ನಾವು ಅಲ್ಲೆಲ್ಲ ಪರ್ಸವಾಗಿ ಹೇಳ್ತೀನಿ, ಅದು ಲಕ್ಷ್ಮಣ್ಗೂ ಗೊತ್ತೈತಿ, ಎಲ್ಲರಿಗೂ ಗೊತ್ತೈತಿ. ಇದು ಪರ್ಪಸ್ಲಿ ಅದು ಟಾರ್ಗೆಟ್ ಇಟ್ಟು ಮಾಡಿದ ಏನ್ ಚೂರು ಎಲ್ಲ ಗೊತ್ತೈತಿ ನಿಮಗೂ, ಎಲ್ಲ ಗೊತ್ತೈತಿ, ಯಾಕೆ ಮುಚ್ಚುವುದೈತಿ. ಲಕ್ಷ್ಮಣಗೆ ಒಟ್ಟ ತ್ರಾಸ ಕೊಡೋ ಸಲುವಾಗಿ ಈಗ ಅಪೇಕ್ಷೆ ಹಾಕಿದ್ರೆ ಲಕ್ಷ್ಮಣ ಕಳ್ಸೋದು ಬಿಟ್ಟು ಅವನ ಕಳಿಸಿದ್ರು ಗೊತ್ತಾವ ಅದೆಲ್ಲ. ಇದೆಲ್ಲರಿಗೂ ನಿಮ್ಗೆ ಗೊತ್ತೈತಿ. ಆದ್ರೂ ನಾ ಅಲ್ಲಿ ಹೇಳ್ತೀನಿ, ತಪ್ಪಪ್ಪ ಇಂಥವ ಅಂದ್ರೆ ಇದ್ರಿ ಆಣಿ ಉಡಾಳ ಯಾರ ನಾವ್ರಿ, ಯಾರು ಹೇಳವ್ರಿ ಯಾರಿಗೆ? ಈಗೆಲ್ಲ ನಿಮ್ಗೆ ಎಲ್ಲ ರಾಜಕಾರಣ ಗೊತ್ತೈತಿ, ಸುಮ್ಮನೆ ನೀವು ನನ್ನ ಬಾಯಲ್ಲಿ ಅನ್ಸೋದಟ್ಟೆ. ಇದು ವ್ಯವಸ್ಥೆಗಳು ಆಗಿದಾವ, ಪರ್ಪಸ್ಲಿ ಮಾಡಿದೈತಿ ಅದ ಗೌಡ. ಅದಕ್ಕೆ ಅಲ್ಲಿ ಅಲ್ಲಿ ನಮ್ಮ ಅಧ್ಯಕ್ಷ ಕಡಿಮೆ ಯಾರಿಲ್ಲ ಅಲ್ಲಿ, ನಿಮಗೂ ಎಲ್ಲ ಪರ್ಪಸ್ಲಿ ಅಲ್ಲಿ ನಂದೇಶ್ವರನ ಒಬ್ಬನೇ ಯಾಕೆ ಮಾಡಿದಾರೆ? ಉಳಿದ ಒಂದು ಹತ್ತು ಸಾವಿರ ನಮ್ಮಲ್ಲಿ ಇವು ಇದಾವಲ್ಲ ನೌಕರಸ್ಥರು, ಇವ್ರು ಒಬ್ಬನೇ ಯಾಕೆ ಮಾಡಿದರು? ಪರ್ಪಸ್ಲಿ ಲಕ್ಷ್ಮಣಕ್ಕೆ ತ್ರಾಸ ಕೊಡುವ ಸಲುವಾಗಿ, ಲಕ್ಷ್ಮಣ ಮಾನಸಿಕ ಮಾಡೋ ಸಲುವಾಗಿ ಇವನು ಮಾಡಿದ್ದು ಪರ್ಪಸ್ಲಿ ಮಾಡಿದಂತ ನಾನು ಇವತ್ತಿನ ದಿವಸ ಹೇಳ್ತೀನಿ ನಿಮ್ಗೆ, ಹೌದಿಲ್ಲ? ಆಮೇಲೆ ಅಧ್ಯಕ್ಷರೇ ನನ್ನ ಗಮನಕ್ಕೆ ತರಬೇಕಲ್ಲ, ಹಿಂಗೆ ಹಿಂಗೆ ಮಾಡಕ್ ಬಂದಿದ್ದೇನು, ಮಾಡ್ಬೇಕಾಗೈತಿ, ಇದು ಹೆಂಗೆ ಮಾಡುದ ನಮ್ಮ ಅಲ್ಲೆಲ್ಲ ನಾವು ನೋಡ್ರಿ, ಅವಿ ಅಧ್ಯಕ್ಷ ಬಿ ರಬ್ಬರ್ ಸ್ಟಾಂಪ್ ಅಲ್ಲೆಲ್ಲ ನಡೆದೈತಿ, ಎಲ್ಲ ಹೈಕಮಾಂಡ್ ಬೇರೆದವ್ರು ಇದಾರ ಅಲ್ಲಿ ಎಲ್ಲಾರು. ನಾವು ಅಲ್ಲೆಲ್ಲ ಪರ್ಸವಾಗಿ ಹೇಳ್ತೀನಿ, ಅದು ಲಕ್ಷ್ಮಣ್ಗೂ ಗೊತ್ತೈತಿ, ಎಲ್ಲರಿಗೂ ಗೊತ್ತೈತಿ. ಇದು ಪರ್ಪಸ್ಲಿ ಅದು ಟಾರ್ಗೆಟ್ ಇಟ್ಟು ಮಾಡಿದ ಏನ್ ಚೂರು ಎಲ್ಲ ಗೊತ್ತೈತಿ ನಿಮಗೂ, ಎಲ್ಲ ಗೊತ್ತೈತಿ, ಯಾಕೆ ಮುಚ್ಚುವುದೈತಿ. ಲಕ್ಷ್ಮಣಗೆ ಒಟ್ಟ ತ್ರಾಸ ಕೊಡೋ ಸಲುವಾಗಿ ಈಗ ಅಪೇಕ್ಷೆ ಹಾಕಿದ್ರೆ ಲಕ್ಷ್ಮಣ ಕಳ್ಸೋದು ಬಿಟ್ಟು ಅವನ ಕಳಿಸಿದ್ರು ಗೊತ್ತಾವ ಅದೆಲ್ಲ. ಇದೆಲ್ಲರಿಗೂ ನಿಮ್ಗೆ ಗೊತ್ತೈತಿ. ಆದ್ರೂ ನಾ ಅಲ್ಲಿ ಹೇಳ್ತೀನಿ, ತಪ್ಪಪ್ಪ ಇಂಥವ ಅಂದ್ರೆ ಇದ್ರಿ ಆಣಿ ಉಡಾಳ ಯಾರ ನಾವ್ರಿ, ಯಾರು ಹೇಳವ್ರಿ ಯಾರಿಗೆ? ಈಗೆಲ್ಲ ನಿಮ್ಗೆ ಎಲ್ಲ ರಾಜಕಾರಣ ಗೊತ್ತೈತಿ, ಸುಮ್ಮನೆ ನೀವು ನನ್ನ ಬಾಯಲ್ಲಿ ಅನ್ಸೋದಟ್ಟೆ. ಇದು ವ್ಯವಸ್ಥೆಗಳು ಆಗಿದಾವ, ಪರ್ಪಸ್ಲಿ ಮಾಡಿದೈತಿ ಅದ ಗೌಡ. ಅದಕ್ಕೆ ಅಲ್ಲಿ ಅಲ್ಲಿ ನಮ್ಮ ಅಧ್ಯಕ್ಷ ಕಡಿಮೆ ಯಾರಿಲ್ಲ ಅಲ್ಲಿ, ನಿಮಗೂ ಎಲ್ಲ.